ನಮಸ್ಕಾರ, Ashwaveega Newsಗೆ ಸ್ವಾಗತ. ನಾನು ಡಯಾನಾ ಕೂರ್ಗ್. ಇಂದು ಕನ್ನಡ ಚಿತ್ರರಂಗಕ್ಕೆ ಕರಾಳವಾದಂತಹ ದಿನ. ಎಂಟುನೂರ ಹತ್ತಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ನಟಿಸಿ ಸೈ ಅನಿಸ್ಕೊಂಡಂತಹ bank janardhan ಅವರು ಇಹಲೋಕವನ್ನ ತ್ಯಜಿಸಿದಂತಹ ದಿನ. ಆದ್ರೆ ಕನ್ನಡ ಹಿರಿಯ ನಟರ ಈ ಸಾವಿದೆಯಲ್ಲ, ಇದಕ್ಕೆ ಬೆಲೆನೇ ಇಲ್ವಾ? ಯಾಕಂದ್ರೆ ಕಲಾವಿದರ ಸಾವಿನ ನೋವಿನಲ್ಲೂ ಹಣದ ದಾಹ ತಲೆದೋರಿದೆ. ಸಿಎಂ ಸಿದ್ದರಾಮಯ್ಯ ಅವರು ಹಾಗೆ ಸಚಿವ ತಂಗಡಗಿ ಅವರು ಮಿಸ್ ಮಾಡದೆ ಈ ಸ್ಟೋರಿನ ನೋಡ್ಬೇಕು. ಎಲ್ಲಿದೆ ಕನ್ನಡ ಚಲನಚಿತ್ರದ ವಾಣಿಜ್ಯ ಮಂಡಳಿ? ಈ ವಿಚಾರದಲ್ಲಿ ಸೈಲೆಂಟ್ ಆಗಿರೋದು ಯಾಕೆ? ಎಲ್ಲಿದ್ದಾರೆ ದೊಡ್ಡ ದೊಡ್ಡ ಸ್ಟಾರ್ ನಟರು ಅಂತ ಅನಿಸ್ಕೊಂಡವರು? ಕನ್ನಡದ ಹಿರಿಯ ನಟರ ಸಾವಿಗೆ ಬೆಲೆನೇ ಇಲ್ವಾ ಹಾಗಾದ್ರೆ? ಇಂದು ಸ್ಯಾಂಡಲ್ವುಡ್ಗೆ ಕರಾಳವಾದಂತಹ ದಿನ. ಯಾಕಂದ್ರೆ ಎಂಟುನೂರ ಹತ್ತಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ತಮ್ಮ ಪ್ರತಿಭೆಯ ಮೂಲಕವೇ ಛಾಪನ್ನ ಮೂಡಿಸ್ತದಂತಹ ಹಿರಿಯ ಹಾಸ್ಯ ನಟರು ಇವತ್ತು ತೀರ್ಕೊಂಡಿದ್ದಾರೆ, ಇಹಲೋಕವನ್ನ ತ್ಯಜಿಸಿದ್ದಾರೆ. ಇನ್ನು ಈ ಹೊತ್ತಿನಲ್ಲೂ ಕೂಡ ಕಲಾವಿದರ ಈ ಸಾವು ನೋವಿನಲ್ಲೂ ಕೂಡ ಹಣದ ದಾಹ ಎದ್ದು ಕಾಣಿಸ್ತಾ ಇದೆ. ಅಂದ್ರೆ ಯಾವ ವಿಚಾರಕ್ಕೆ ಹಣದ ಸೌಂಡ್ ಮಾಡ್ತಾ ಇರೋದು, ಹಣದ ವಿಚಾರ ಸೌಂಡ್ ಮಾಡ್ತಾ ಇರೋದು ಹೇಳ್ತಾ ಹೋಗ್ತೀವಿ. ಇನ್ನು ಈ ಸ್ಟೋರಿ ಏನಿದೆ ಇದನ್ನ ಇಂಚಿಂಚಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹಾಗೆ ಸಚಿವ ತಂಗಡಗಿ ಮಿಸ್ ಮಾಡದೆ ನೋಡ್ಲೇಬೇಕು. ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೆ ಕನ್ನಡ ಚಲನಚಿತ್ರದ ನಟರಿಗೆ ಸಿಗ್ತಾ ಇರುವಂತಹ ಮನ್ನಣೆ? ಅಂದ್ರೆ ಕೇವಲ ಈಗ ಅವ್ರನ್ನ ನೋಡಿ ಕಲಿಯುವಂಥದ್ದು ಎಷ್ಟೋ ಇರುತ್ತೆ. ಯಾಕಂದ್ರೆ ಈ ನಟರೇನಾದ್ರೂ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇನ್ಸ್ಪೈರ್ ಆಗಿ ತಗೊಳ್ಳೋದೇ ಹೆಚ್ಚು. ಆದ್ರೆ ಈ ನಟರ ಸಾವಿನಲ್ಲೂ ಕೂಡ ಅದೇ ರೀತಿಯಾದಂತಹ ಗೌರವವನ್ನ, ರೆಸ್ಪೆಕ್ಟ್ ಅನ್ನ ಕೊಡಬೇಕು. ಆದ್ರೆ ಕನ್ನಡದ ಹಿರಿಯ ನಟರು ಇವತ್ತು ಇಹಲೋಕವನ್ನ ತ್ಯಜಿಸಿದ್ದಾರೆ. ಆದ್ರೂ ಕೂಡ ಅವರ ಸಾವಿಗೆ ಬೆಲೆ ಕಟ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಬೆಲೆ ಕಟ್ತಾ ಇರೋದು? ಎಲ್ಲಿ ಹಣದ ದಾಹ ಅಂದ್ರೆ ಹಣವನ್ನ ಪಡ್ಕೊಳ್ಬೇಕು ಅನ್ನುವಂತಹ ಕೆಟ್ಟ ಚಟ ಇದೆಯಲ್ಲ, ಅದು ಎಲ್ಲಿ? ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀವಿ. ಇನ್ನು ಏನ್ ನಡೀತಾ ಇದೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ? ಈ ಪ್ರಶ್ನೆ ಮೂಡ್ತಾ ಇದೆ. ನಟನ ಪಾರ್ಥಿವ ಶರೀರವನ್ನ ಇಡೋದಕ್ಕೂ ಕೂಡ ಹಣವನ್ನ ಕೊಡ್ಬೇಕಾ ಹಾಗಾದ್ರೆ? ಎಲ್ಲಾ ದೃಶ್ಯಾವಳಿಗಳನ್ನ, ಎಲ್ಲಾ ಇನ್ಸಿಡೆಂಟ್ಸ್ ನ ನೋಡ್ತಾ ಇದ್ರೆ ಎಲ್ಲ ಇದ್ದವ್ರಿಗೆ ಅಂದ್ರೆ ಉಳ್ಳವರಿಗೆ ಒಂದು ನ್ಯಾಯ, ಬಡವರಿಗೆ ಒಂಥರ ನ್ಯಾಯನ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಜನಾರ್ದನ್ ಶರೀರವನ್ನ ಇಡೋದಕ್ಕೆ ಅಧಿಕಾರಿಗಳಲ್ಲಿ ಹಣ ಕೇಳ್ತಾ ಇದ್ದಾರೆ. ಜನಾರ್ದನ್ ಕುಟುಂಬದ ನೆರವಿಗೆ ಕೇವಲ ಗಣೇಶ್ ಕೇಸರ್ ಇವರು ನಟರು, ಇವ್ರು ಮಾತ್ರ ಬಂದಿರೋದು. ಏನ್ ನಡೀತಿದೆ ಹಾಗಾದ್ರೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ? ರವೀಂದ್ರ ಕಲಾಕ್ಷೇತ್ರ ಅಂತ ಹೇಳಿದ್ರೆ ಎಷ್ಟೋ ಜನ ಮೇರು ನಟರನ್ನ ಕೂಡ ಸಾರ್ವಜನಿಕರ ದರ್ಶನಕ್ಕೆ, ಅಂತಿಮ ದರ್ಶನಕ್ಕೆ ಆ ಏನು ಎಡೆ ಮಾಡಿಕೊಟ್ಟಂತ ಅಥವಾ ನೀವು ದರ್ಶನವನ್ನ ಪಡ್ಕೊಳ್ಬೇಕು ಅನ್ನೋದಕ್ಕೆ ಅವಕಾಶ ಮಾಡಿಕೊಡುವಂತಹ ಸ್ಥಳ. ಆದ್ರೆ ಇದೇ ಸ್ಥಳದಲ್ಲಿ ಒಬ್ರು ನಟರ ಪಾರ್ಥಿವ ಶರೀರವನ್ನ ಇಡೋದಕ್ಕೆ ಹಣವನ್ನ ಕೇಳ್ತಾ ಇರೋದು ಅಲ್ಲಿನ ಅಧಿಕಾರಿಗಳು. ಅಂದ್ರೆ ಇಲ್ಲಿವರೆಗೂ ಕೂಡ ದರ್ಶನಕ್ಕೆ ಏನು ಅಂದ್ರೆ ಅಂತಿಮ ದರ್ಶನಕ್ಕೆ ಏನು ಪಾರ್ಥಿವ ಶರೀರವನ್ನ ಇಡಲಾಗ್ತಾ ಇತ್ತು, ಅಲ್ಲಿವರೆಗೂ ಕೂಡ ಒಂಥರ ನ್ಯಾಯ, ಅಂದ್ರೆ ಉಳ್ಳವರಿಗೆ ಒಂಥರ ನ್ಯಾಯ. ಯಾರತ್ರ ಹಣ ಇಲ್ಲ, ಯಾರು ಬಡವರು ಆರ್ಥಿಕವಾಗಿ ಸದೃಢ ಸದೃಢರಾಗಿಲ್ಲ ಅವ್ರಿಗೆ ಒಂಥರ ನ್ಯಾಯ. ಇವರ ಪರವಾಗಿ ನಿಂತಿರೋದು ಕೇವಲ ಗಣೇಶ್ ಕೇಸರಿ ಮಾತ್ರ. ಏನ್ ಹೇಳಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಮಾತಾಡಿದಾಗ ಅವರು ಆಮೇಲೆ ಸರ್ಕಾರದ ಜೊತೆ ಮಾತಾಡಿ ನೇರವಾಗಿ ಶಿವರಾಜ್ ತಂಗಡಿಯವರಿಗೇನೆ ಮಾತಾಡಿದಾಗ ಅವರು ಅವರ ಪಿ ಎಸ್ ನಂಬರ್ ಕೊಟ್ರು. ಪಿ ಎಸ್ ನಂಬರ್ ಅವ್ರ ಹತ್ರ ಮಾತಾಡಿದಾಗ ಅವರು ಆಯ್ತು ನಾವು ಪರ್ಮಿಷನ್ ಕೊಡ್ತೀವಿ, ನೀವು ಅಲ್ಲಿ ಅಂತಿಮ ದರ್ಶನಕ್ಕೆ ಇಡ್ಬೋದು ಅಂತ ಹೇಳಿದ್ರು. ಬಟ್ ಆಮೇಲೆ ಬೇರೆ ಯಾರೋ ಅಲ್ಲಿಂದ ಮತ್ತೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಈ ತರ ಆ ಅದಕ್ಕೆ ಆಗುವಂತ ಶುಲ್ಕವನ್ನ ಕಟ್ಟಬೇಕಾಗತ್ತೆ ವ್ಯವಸ್ಥೆಗಳಿಗೆ ಅಂತ ಹೇಳಿದ್ರು. ಬಟ್ ನಾನು ಹೇಳಿ ಇಲ್ಲ ಸರ್, ಅವ್ರು ಬಡ ಕಲಾವಿದ್ರು, ಅಷ್ಟೊಂದು ಶುಲ್ಕ ಕಟ್ಟೋ ಸ್ಥಿತಿಲಿ ಇಲ್ಲ ಅಂತ. ಇಲ್ಲ ಸರ್, ನೀವು ಆಫೀಸರ್ ಹತ್ರ ಮತ್ತೆ ಮಾತಾಡಿ ಅಂದ್ರು. ಮತ್ತೆ ಡೈರೆಕ್ಟರ್ ಹತ್ರ ಮಾತಾಡಿ ಈ ತರ ಇದೆ ಮೇಡಮ್, ಅವ್ರು ಬಹಳ ಆರ್ಥಿಕವಾಗಿ ತೊಂದರೆಯಲ್ಲಿದ್ದಾರೆ, ಅವರ ಒಂದು ಸಾವಾಗಿರೋದೇ ಆರ್ಥಿಕವಾದ ಮುಗ್ಗಟ್ಟಿನಿಂದ ಆಗಿದೆ, ಮತ್ತೆ ಅವ್ರು ದುಡ್ಡು ಕಟ್ಟಬೇಕಂದ್ರೆ ಆಗಲ್ಲ ಅಂತ ಮನವಿ ಮಾಡ್ಕೊಂಡಾಗ ಅವರು ಬಹಳ ಇದರಿಂದ ಆಯ್ತು ನಾನು ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೊಂದು ಮಾತನ್ನು ಹೇಳಿದೆ, ಅಲ್ಲ ಮೇಡಮ್, ದೊಡ್ಡ ದೊಡ್ಡ ನಟರು ಅವರ ದೇವಾಧೀನರಾದಾಗ ಅವ್ರಿಗೆಲ್ಲ ಫ್ರೀ ಮಾಡ್ಕೊಡ್ತೀರಾ, ಒಬ್ಬ ಬಡ ಕಲಾವಿದ ಆದಾಗ ಯಾಕೆ ಮಾಡಲ್ಲ ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ ಆತರ ಏನ್ ಅನ್ಕೋಬೇಡಿ ಸರ್, ನಾನು ನಿಜವಾಗ್ಲೂ ಮಾಡ್ಕೊಡ್ತೀವಿ ಅಂತ ಅವ್ರು ಎಲ್ಲ ವ್ಯವಸ್ಥೆಗಳನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದ್ದಾರೆ. ಈಗ ಅವರ ಮನೆಯವ್ರ ಹತ್ರ ಮಾತಾಡಿ ಅವ್ರ ಪರ್ಮಿಷನ್ ತಗೊಂಡು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಧ್ಯಾಹ್ನ.
ನಿಜಕ್ಕೂ ಕೂಡ ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಣಕ್ಕಾಗಿ ಕೈ ಕೈ ಬೇಡ್ತಾ ಇದ್ರಲ್ಲ ಅಥವಾ ಭಿಕ್ಷೆ ಬೇಡ್ತಾ ಇದ್ರಲ್ಲ ಹಣಕ್ಕಾಗಿ, ನಾಚಿಕೆ ಆಗಬೇಕು ಅಂತ ಅಧಿಕಾರಿಗಳಿಗೆ. ಯಾಕಂದ್ರೆ ಇವರ ಕಾಂಟ್ರಿಬ್ಯೂಷನ್ ಏನಿದೆ ಕನ್ನಡ ಚಲನಚಿತ್ರಕ್ಕೆ, ಅಥವಾ ಇಲ್ಲಿವರೆಗೂ ಎಂಟುನೂರ ಹತ್ತು ಸಿನಿಮಾಗಳಲ್ಲಿ ನಟಿಸಿ ಸೈಯನ್ಸ್ಕೊಂಡಿರುವಂತಹ ಹಿರಿಯ ಕಲಾವಿದರು ಇವರು. ಇವರ ಪಾರ್ಥಿವ ಶರೀರಕ್ಕೆ ಏನು ಸಾರ್ವಜನಿಕರು ಎಲ್ಲರೂ ಕೂಡ ಬರೋದಕ್ಕೆ ಏನು ಎಡೆ ಮಾಡ್ಕೊಡ್ಬೇಕಾಗತ್ತೆ. ಹೀಗಾಗಿ ಈ ವಿಚಾರದಲ್ಲೂ ಹಣ ಕೇಳಬೇಕಾ, ಅಥವಾ ಈ ರವೀಂದ್ರ ಕಲಾಕ್ಷೇತ್ರವನ್ನು ನಡ್ಸ್ಕೊಂಡು ಬರ್ತಾ ಇದೆಯಲ್ಲ ಅವ್ರು ಯಾರು ಹಣದ ಅಥವಾ ಅನುದಾನವನ್ನ ಕೊಡ್ತಾ ಇಲ್ವಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹಾಗೆ ತಂಗಡಗಿ ಅವರು ಮಿಸ್ ಮಾಡದೆ ಸ್ಟೋರಿನ ನೋಡ್ಬೇಕು. ಎಲ್ಲದಕ್ಕೂ ಕೂಡ ನಾವು ಅನುದಾನವನ್ನ ಕೊಡ್ತೀವಿ, ಯಾವುದಕ್ಕೂ ಕೂಡ ಕುಂದುಕೊರತೆ ಮಾಡೋದಿಲ್ಲ. ಅಂದ್ರೆ ಕಲಾವಿದರನ್ನ ಎಷ್ಟರ ಮಟ್ಟಿಗೆ ನಡ್ಸ್ಕೊಳ್ಳಲಾಗ್ತಾ ಇದೆ, ಕೇವಲ ನಟನೆಗೆ ಮಾತ್ರ ಸೀಮಿತ ಆಗೋಯ್ತಾ ಅವರ ಕಾಂಟ್ರಿಬ್ಯೂಷನ್ ಎಲ್ಲವೂ ಕೂಡ. ಯಾವಾಗ ಅವರು ತೀರ್ಕೊಬಿಡ್ತಾರೆ ಆವಾಗ ಉಳ್ಳವರಿಗೆ ಒಂಥರ ನ್ಯಾಯ, ಅವರು ಬಡವರು ಆರ್ಥಿಕವಾಗಿ ಸದೃಢರಾಗಿಲ್ಲ ಅಂದ್ರೆ ಅವ್ರನ್ನ ಬೇರೆ ತರ ಟ್ರೀಟ್ ಮಾಡುವಂತದ್ದು ನಡೀತಾ ಇದೆ. ಅದನ್ನ ನಾವು ತೋರಿಸ್ತಾ ಇದ್ವಿ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಫಿಲ್ಮ್ ಬ್ಯೂರೋ ರವಿಕುಮಾರ್ ಸರ್ವಿ. ರವಿಕುಮಾರ್, ಈಗಾಗಲೇ ಏನಂತ ಪ್ರಶ್ನೆ ಮೂಡ್ತಾ ಇದೆ ಅಂತ ಹೇಳಿದ್ರೆ, ಈಗಾಗಲೇ ರವೀಂದ್ರ ಕಲಾಕ್ಷೇತ್ರ ಏನು ನಡ್ಸ್ಕೊಂಡು ಹೋಗ್ತಾ ಇದೆ ಕೆಲವೊಂದಷ್ಟು ರೂಲ್ಸ್ ಅಂಡ್ ಕಂಡೀಷನ್ಸ್ ನ. ಆದ್ರೆ ಇದೀಗ ಗವರ್ನಮೆಂಟ್ ನಡ್ಸ್ಕೊಂಡು ಹೋಗ್ತಾ ಇರುವಂತಹ ಈ ಕಲಾಕ್ಷೇತ್ರದಲ್ಲಿ ಹಣಕ್ಕೆ ಕೈ ಒಡ್ತಾ ಇರೋದು ಯಾಕೆ ಅಧಿಕಾರಿಗಳು ಅಂತ?
ನಿಜಕ್ಕೂ ಡಯಾನ, ಈ ವಿಚಾರ ನಿಜಕ್ಕೂ ಒಂದು ಅತ್ಯಂತ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಂಟುನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದಂತಹ ಹಿರಿಯ ಹಾಸ್ಯ ಕಲಾವಿದರಾದಂತಹ bank janardhan ಅವರಿಗೆ ಬಟ್ ಒಂದು ಈ ಸ್ಥಿತಿ ಬಂದಿರುವಂಥದ್ದು. ಎಲ್ಲೋ ಒಂದು ಕಡೆ ನಮ್ಮ ಕನ್ನಡ ಚಿತ್ರರಂಗ ಯಾವ ರೀತಿ ಯಾವ ನಿಟ್ಟಿನಲ್ಲಿ ಸಾಗ್ತಾ ಇದೆ, ಬಟ್ ರಾಜ್ಯ ಸರ್ಕಾರ ಯಾಕೆ ಈ ಒಂದು ಕಲಾವಿದರ ಒಂದು ವಿಚಾರದಲ್ಲಿ ಮುಗುರಿಸ್ತಾ ಇದೆ ಅಂತ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕಲಾವಿದರಿಗಾದಂತಹ ಸ್ಥಾನಮಾನಗಳಿರ್ಬೋದು, ಅವ್ರದ್ದೇ ಆದಂತಹ ಒಂದು ಕನ್ನಡ ಚಿತ್ರರಂಗಕ್ಕೆ ಮತ್ತು ನಮ್ಮ ಕನ್ನಡಕ್ಕೆ ಮತ್ತು ಅವ್ರದ್ದೇ ಆದಂತಹ ಕೊಡುಗೆ ಸದಾ ಇದ್ದೇ ಇರುತ್ತೆ. ಯಾಕಂದರೆ ಈ ವಿಚಾರದಲ್ಲಿ ನಾವು ಗಮನದಲ್ಲಿ, ಯಾಕಂದರೆ ಇತ್ತೀಚೆಗೆ ನಡೆದಂತಹ ಒಂದು ಕೆಲವೊಂದಿಷ್ಟು ಘಟನೆಗಳನ್ನು ನಾವು ನೋಡುವಂಥದ್ದಾದರೆ ಎಲ್ಲ ಒಂದು ಕಡೆ ಗುರುಪ್ರಸಾದ್ ಅವರು ಕೂಡ ಒಂದು ಕೊನೆ ಉಸಿರಾದಂತಹ ಒಂದು ವೇಳೆಯಲ್ಲಿ ಕೂಡ ಈ ಒಂದು ವಿಚಾರ ಎಲ್ಲೋ ಒಂದು ಕಡೆ ಬೆಳಕಿಗೆ ಬಂದಿತ್ತು. ಇದೇ ನಿಟ್ಟಿನಲ್ಲಿ ಸರ್ಕಾರ ಕೂಡ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಬಟ್ ಸೊ ಈ ವಿಚಾರ ಪ್ರತಿ ಸರಿ ಬರ್ತಾ ಇರುತ್ತೆ. ಯಾಕಂದರೆ ಒಬ್ಬ ಕಲಾವಿದನಾದಂಥವನು ತನ್ನದೇ ಆದಂತಹ ಒಂದು ಕಷ್ಟದಲ್ಲಿರ್ತಾರೆ, ಯಾಕಂದರೆ ಆರ್ಥಿಕವಾಗಿ ಹಿನ್ನಡೆಯಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತಿನ ಒಂದು ಪರಿಸ್ಥಿತಿಯನ್ನು ನೋಡಿದಾಗ, ಇವತ್ತಿನ ಒಂದು ಕನ್ನಡ ಚಿತ್ರರಂಗವನ್ನು ನೋಡಿದಾಗ ಎಲ್ಲ ಒಂದು ಕಡೆ ಹಿರಿಯ ಕಲಾವಿದರು ಅಂತಂದಾಗ ಅವಕ ಅವ್ರಿಗೆ ಅವಕಾಶಗಳು ತುಂಬ ಕಮ್ಮಿ ಆಗ್ತಿರುವಂಥದ್ದು, ಹೊಸ ನಿರ್ದೇಶಕರ ಅಲೆ ಬರ್ತಾ ಇರುವಂಥದ್ದು.
ಓಕೆ
ಈ ನಿಟ್ಟಿನಲ್ಲಿ ನೋಡಿದಾಗ ಎಲ್ಲೋ ಒಂದು ಕಡೆ ಕಲಾವಿದರಿಗೆ ಇದೊಂದು ಅವಮಾನ ಅಂತಲೇ ಹೇಳ್ಬೋದು ಡಯಾನ.
ಓಕೆ ಈಗ ಸಚಿವ ಶಿವರಾಜ್ ತಂಗಡಗಿ ಅವರು ಕೂಡ ಈ ಒಂದು ಕಮಿಟಿನಲ್ಲಿ ಇರೋದ್ರಿಂದ ಅವರು ಒಂದ್ ಕಡೆ ಎಚ್ಚೆತ್ಕೊಂಡಿಲ್ವಾ, ಅಥವಾ ಈಗ ವಾಣಿಜ್ಯ ಮಂಡಳಿ ಏನಿದೆ ಕ್ಯಾರೆ ಅಂತ ಇಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಏನಂತ ಹೇಳ್ತೀರಾ ರವಿಕುಮಾರ್?
ನಿಜಕ್ಕೂ ಇದನ್ನು ಯಾಕಂದರೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಂಡಳಿ ಅನ್ನುವಂಥದ್ದು ಏನಿದೆ, ಸೊ ಕಲಾವಿದರು ಇರ್ಬೋದು, ಪ ತಂತ್ರಜ್ಞರಿರ್ಬೋದು, ಪ್ರತಿಯೊಬ್ಬ ಕ ಎಲ್ಲ ನಮ್ಮ ಚಿತ್ರರಂಗ ಒಂದು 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 ಉನ್ನ ಉನ್ನತ ಮಟ್ಟಕ್ಕೆ ಹೋಗಬೇಕಂತಂದರೆ ಇವರ ಒಂದು ಕೊಡುಗೆಗಳು ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಬಟ್ ಆದರೆ ಇವರಿಗೆ ಯಾವುದೇ ರೀತಿಯಾದಂತಹ ವಾಣಿಜ್ಯ ಮಂಡಳಿ ಸಹಾಯ ನೀಡ್ತಿಲ್ವಾ? ಯಾಕಂದರೆ ಈ ಒಂದು ವಿಚಾರದಲ್ಲಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾದ್ರೆ bank janardhan ವಿಚಾರದಲ್ಲಿ ಕೂಡ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಅವರ ಒಂದು ಎಲ್ಲ ಒಂದು ಕಡೆ ಅವರ ಒಂದು ಇಡಬೇಕಂತಂದಾಗ ಬಟ್ ದುಡ್ಡು ಕೇಳ್ತಾರೆ ಅಂದರೆ ಯಾವ ಮಟ್ಟಕ್ಕೆ ಕಲಾವಿದರು ಹೋಗಿದ್ದಾರೆ.
ಹೌದು.
ಸೊ ಎಲ್ಲ ಒಂದು ಕಡೆ ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರ ಅಂತಂದರೆ ರಾಜ್ಯ ಸರ್ಕಾರ ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಸೊ ಇಲ್ಲಿ ವಾಣಿಜ್ಯ ಮಂಡಳಿ ಕೂಡ ಇಂಟರ್ಫಿಯರ್ ಆಗ್ತದೆ. ಯಾಕಂದರೆ ವಾಣಿಜ್ಯ ಮಂಡಳಿ ಅನ್ನುವಂಥದ್ದು ನಮ್ಮ ಪ್ರತಿಯೊಬ್ಬ ಕಲಾವಿದನಿಗಿರ್ಬೋದು, ತಂತ್ರಜ್ಞರಿರ್ಬೋದು, ಪ್ರತಿಯೊಬ್ಬ ಕಲಾವಿದನಲ್ಲಿ ಅಂದರೆ ಚಲನಚಿತ್ರರಂಗದಲ್ಲಿ ಕೆಲಸ ಮಾಡ್ತಿರುವಂಥ ಒಬ್ಬ ಕ ಪ್ರತಿಯೊಬ್ಬರಿಗೂ ಕೂಡ, ಯಾಕಂತಂದರೆ ಇದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಒಬ್ಬ ಒಬ್ಬ ಕಲಾವಿದನಾದಂಥವು ತನ್ನದೇ ಆದಂತಹ ಒಂದು ಗೌರವ ಅಂತ ಅನ್ನೋದಿರ್ತದೆ, ತನ್ನದೇ ಆದಂತಹ ಒಂದು ಸೇವೆ ಅಂತ ಇರುತ್ತೆ, ತಮ್ಮದೇ ಆದಂತಹ ಕೊಡುಗೆಗಳಿರ್ತವೆ.
ಹ್ಮ್ ಹ್ಮ್
ಸೊ ಈ ನಿಟ್ಟಿನಲ್ಲಿ ಕಲಾವಿದರ ವಿಚಾರವಾಗಿ ಕೂಡ ಸಾಕಷ್ಟು bank janardhan ಸಹಾಯ ಮಾಡಿರುವಂದುಂಟು. ಸೊ ಅವರೇ ಅವ್ರದ್ದೇ ಆದಂತಹ ಒಂದು ಕಲಾವಿದರ ಸಂಘದಲ್ಲಿ ಕೂಡ ಅವರು ಅಧ್ಯಕ್ಷರಾಗಿರುವಂಥದ್ದು. ಸೊ ಕಲಾವಿದರಿಗೆ ಸಾಕಷ್ಟು ರೀತಿಯಾದಂತಹ ನೆರವನ್ನು ನೀಡಿದಂತಹ bank janardhan ಅವರಿಗೆ ಕೊನೆಗಾಲದಲ್ಲಿ ಈ ಒಂದು ಈ ಒಂದು ಟೈಮಲ್ಲಿ ಕೂಡ ಎಲ್ಲ ಒಂದು ಆರ್ಥಿಕವಾಗಿ ನೀಡಿದಾಗ ಎಲ್ಲ ಒಂದು ಕಡೆ ನಾವು ನೋಡ್ತಾ ಇದ್ವಿ, ಗಣೇಶ್ ಕೆಸರ್ಕರ್ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ರು.
ಓಕೆ, ಈಗ ಹಣಕಾಸಿನ ವಿಚಾರಕ್ಕೆ ಬಂದ್ರೂ ಕೂಡ ಎಷ್ಟರ ಮಟ್ಟಿಗೆ ಅಂದ್ರೆ ಎಷ್ಟು ಮೊತ್ತದ ಹಣವನ್ನ ಡಿಮ್ಯಾಂಡ್ ಮಾಡಿರೋದು, ಜೊತೆಗೆ ಈಗ ಅಲ್ಲಿ ಪ್ರಿಪರೇಷನ್ ಹೇಗೆ ನಡೀತಾ ಇದೆ, ಓಕೆ ಅಂತ ಹೇಳಿದಾರ, ಹಣ ಕೊಡೋದಕ್ಕೆ ಸಜ್ಜಾಗಿದ್ದಾರಾ, ಏನ್ ನಡೀತಾ ಇದೆ ಅಲ್ಲಿನ ಪರಿಸ್ಥಿತಿ ಸದ್ಯದ ಮಟ್ಟಿಗೆ?
ಇಲ್ಲ ಎಸ್ ಡಯಾನ, ಯಾಕಂತಂದರೆ ಕೊನೆಯದಾಗಿ ಅವ್ರು ಮಾತಾಡ್ತಿರ್ಬೇಕಾದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನು ಅವ್ರು ಹೇಳ್ದ ಗಣೇಶ್ ಕೆಸರ್ಕರ್ ಹೇಳ್ತಾ ಇದ್ರಲ್ವ. ಸೊ ಒಂದು ಎಲ್ಲೋ ಒಂದು ಕಡೆ ಅವ್ರು ಹೇಳ್ತಾ ಇದ್ರು. ಬಟ್ ಈ ಥರದ್ದು ಈ ಕಲಾವಿದರ ಸಂಘ, ಕಲಾವಿದರ ಒಂದು ವಿಚಾರದಲ್ಲಿ ಇರೋದಾಗಿರ್ಬೋದು, ಮತ್ತು ವಾಣಿಜ್ಯ ಮಂಡಳಿ ವಿಚಾರ ಅಂತ ಇರ್ಬೋದು.
ಹ್ಮ್
ಸೊ ಇದಾದ ನಂತರದಲ್ಲಿ ಕೂಡ ಗಣೇಶ್ ಕೆಸರ್ಕರ್ ಕೂಡ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ತಂಗಡಿಗೆ ಅವರು ಕೂಡ ಹೇಳ್ತಾರೆ ಈ ಥರ ಈ ಥರ ಈ ಥರ ಸಮಸ್ಯೆಗಳಿದ್ದಾಗ. ಬಟ್ ಸೊ ಒಂದು ಮಾತನ್ನು ಹೇಳ್ತಾರೆ ಅವರು ಕೂಡ ಈ ಎಲ್ಲೋ ಒಂದು ಕಡೆ ಅವ್ರು ಹೇಳಿದಾಗ ಇಲ್ಲ ದುಡ್ಡು ಕಟ್ಟಬೇಕಾಗುತ್ತೆ ನೀವು ಅಂತ ಹೇಳಿದಾಗ ಗಣೇಶ್ ಅವರು ಒಂದು ಮಾತು ಹೇಳ್ತಾರೆ ಡಯಾನ.
ಹ್ಮ್ ಹ್ಮ್
ಯಾಕಂತಂದರೆ ಇಲ್ಲಿ ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಕೋಬೇಕಂದ್ರೆ ಅವರು ಅವರೆಲ್ಲ ಒಂದು ಕಡೆ ಒಂದು ಹೇಳಿದಾಗ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೇ ಇದ್ದಾಗಲೇ ಮಾತ್ರ ಅವರನ್ನು ಎಲ್ಲೋ ಒಂದು ಕಡೆ ಅವರ ಅನಾರೋಗ್ಯದ ಸ್ಥಿತಿ ಬಂದಾಗ ಹಾಸ್ಪಿಟಲ್ಗಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು, ಈ ವಿಚಾರದಲ್ಲಿ ಸೊ ಅವರು ತೊಂದರೆ ಆಗಿರೋದ್ರಿಂದನೇ ಅವರು ಕೊನೆ ಉಸಿರೆಳೆದಿದ್ದಾರೆ ಅಂತಲೇ ಹೇಳ್ಬೋದು ಡಯಾನ.
ಕರೆಕ್ಟ್ ಕರೆಕ್ಟ್ ಹ್ಮ್
ಹಾಗಾಗಿ ಮತ್ತೆ ಅವ್ರಿಗೆ ಕನ್ವಿನ್ಸ್ ಅಂತ ಮಾಡಿದಾಗ, ಮಾತಾಡಿದಾಗ ಅದಾದಮೇಲೆ ಒಪ್ಕೊಂಡು ಅದಾದಮೇಲೆ ಅಂತಿಮ ದರ್ಶನಕ್ಕೆ ಅನುವು ಮಾಡಿಕೊಟ್ರು ಅಂತಲೇ ಹೇಳ್ಬೋದು ಡಯಾನ.
ಓಕೆ ರವಿಕುಮಾರ್, ಈಗ ಎಂಟುನೂರ ಹತ್ತು ಸಿನಿಮಾ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಅದೊಂಥರ ಸವಾಲೆ. ಜೊತೆಗೆ ಮೇರು ನಟರ ಜೊತೆ ಕೂಡ ಆಕ್ಟ್ ಮಾಡಿರೋದ್ರಿಂದ ಆ ನಟರು ಏನಾದ್ರೂ ಇವರು ಪರವಾಗಿ ಧ್ವನಿ ಎತ್ತುವಂತ ಕೆಲಸ ಏನಾದ್ರೂ ಮಾಡಿದಾರ ರವಿಕುಮಾರ್?
ಖಂಡಿತ ಡಯಾನ, ನಾವು ನೋಡ್ತಾ ಇರುವಂಥದ್ದಾದರೆ ಅವರ ಒಂದು ಅಂತಿಮ ದರ್ಶನಕ್ಕೆ ಸಾಕಷ್ಟು ಕಲಾವಿದರು ಕೂಡ ಬಂದಿದ್ದರು. ಉಪೇಂದ್ರ ಅವರು ಇರ್ಬೋದು, ಸಾಧು ಕೋಕಿಲ ಅವರು ಇರ್ಬೋದು, ಸೊ ಧ್ರುವ ಸರ್ಜಾ ಅವರು ಇರ್ಬೋದು, ಹೀಗೆ ಅನೇಕ ಕಲಾವಿದರು ಕೂಡ ಬಂದಿದ್ದರು. ಬಟ್ ಕೆಲವೊಂದಿಷ್ಟು ಕಲಾವಿದರು ಗೈರಾಗಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಅತಿ ಹೆಚ್ಚು ಸಿನಿಮಾಗಳನ್ನು bank ಜನ ಜನಾರ್ದನ್ ಅವರು ಜಗ್ಗೇಶ್ ಅವ್ರ ಜೊತೆಗೆ ಮಾಡಿದ್ರು, ಸಿನಿಮಾ ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ಇನ್ನೂ ಜಗ್ಗೇಶ್ ಅವರು ಬಂದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಕಲಾವಿದರು ಚಿತ್ರರಂಗದಿಂದ ಬರ್ತಾ ಇದ್ದಾರೆ. ಬಟ್ ಆದರೆ ಯಾವುದೇ ರೀತಿಯಾದಂತಹ ಒಂದು ಆರ್ಥಿಕವಾಗಿ ಎಲ್ಲೋ ಒಂದು ಲಾಸ್ಟಲ್ಲಿ ಒಂದು ವೇದಿಕೆಯಲ್ಲಿ ಕೂಡ bank janardhan ಕೂಡ ಸಾಕಷ್ಟು ವಿಚಾರಗಳನ್ನು ಇದನ್ನು ಮಾತಾಡಿದ್ರು.
ಓಕೆ
ಬಟ್ ಅವಕಾಶಗಳ ಕೊರತೆ ಇರಬಹುದು, ಅವರು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದ್ರು ಅಂತಲೇ ಹೇಳ್ಬೋದು Diana.
ಹ್ಮ್ ಹ್ಮ್ Okay, thank you Ravikumar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಂದ್ರೆ ಈಗಾಗಲೇ ನಿಜಕ್ಕೂ ನಾಚಿಕೆಗೇಡಿನ ವಿಚಾರ ಅಂದ್ರೆ ಈ ರವೀಂದ್ರ ಕಲಾಕ್ಷೇತ್ರ ಏನಿದೆ ತನ್ನದೇ ಆದಂತಹ ಕಾಂಟ್ರಿಬ್ಯೂಷನ್ಗಳನ್ನ ಕೊಡಬೇಕಾಗತ್ತೆ. ಅದರಲ್ಲೂ ಕೂಡ ಇಷ್ಟು ಸಿನಿಮಾಗಳು, ಎಂಟುನೂರ ಹತ್ತು ಸಿನಿಮಾಗಳು ಮಾಡಿದ್ದಾರೆ, ಕಲಾಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಕಲಾ ಸೇವೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಪಾರ್ಥಿವ ಶರೀರಕ್ಕೆ ಒಂದು ದರ್ಶನಕ್ಕೆ ಕೊಡಬೇಕು ಅಂತ ಹೇಳಿದ್ರು, ದರ್ಶನವನ್ನ ಮಾಡಿಸ್ಬೇಕು ಅಂತ ಹೇಳಿದ್ರು ಹಣ ಕೇಳೋದಿದೆಯಲ್ಲ, ಇದರಲ್ಲೂ ಕೂಡ ಲಾಭವನ್ನ ಬಯಸೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಅಲ್ಲಿನ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಇನ್ನು ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಬೇರೆ ಎಲ್ಲಾ ವಿಚಾರಗಳಿಗೂ ಧ್ವನಿ ಕೂಡಿಸುವಂತಹ ದೊಡ್ಡ ದೊಡ್ಡ ನಟರೇನಿದ್ದಾರೆ ಈ ವಿಚಾರಗಳಿಗೂ ಕೂಡ ಧ್ವನಿ ಕೂಡಿಸ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಇವತ್ತು ನಡೆದಿರುವಂತಹ ಘಟನೆ ಏನಿದೆ ಮುಂದಿನ ದಿನಗಳಲ್ಲೂ ಕೂಡ ನಡಿಬಹುದು. ಅಲ್ಲಿ ಎಚ್ಚೆತ್ಕೊಳ್ಬೇಕಾಗಿರುವಂತದ್ದು ಈಗಲೇ ಎಚ್ಚೆತ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ ಅನ್ನೋದು ನಮ್ಮ ಒಂದು ವಾದ. ಇನ್ನಷ್ಟು ಸುದ್ದಿ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಹುಬ್ಬಳ್ಳಿಯಲ್ಲಿ ಕಾಮುಕನ ಅಟ್ಟಹಾಸ, ಪುಟ್ಟ ಬಾಲಕಿಯ ಅತ್ಯಾಚಾರ. ಲೇಡಿ ಪಿಎಸ್ಐ ಹಾರಿಸಿದ ಗುಂಡಿಗೆ ಛಿದ್ರವಾಯ್ತು ಕೀಚಕನ ಗುಂಡಿಗೆ.
ಭದ್ರಾವತಿಯಲ್ಲಿ ರೌಡಿ ಶೀಟರ್ ಕಿರಿಕ್, ಸದ್ದು ಮಾಡ್ತು ಮಹಿಳಾ ಸಿಪಿಐ ರಿವಾಲ್ವರ್. ಖಾಕಿ ಸಿಂಹಿಣಿಯರ ಛಲ ಧೈರ್ಯಕ್ಕೆ ರಾಜ್ಯದ ಜನರಿಂದ ಬಿಗ್ ಸಲ್ಯೂಟ್. ಕರುನಾಡಿನ ಸಿಂಹಿಣಿಯರು ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ. Welcome back. ರಾಜ್ಯದಲ್ಲಿ ಜಾತಿ ಗಣತಿಯ ವಿಚಾರ ಏನಿದೆ ವಿವಾದದ ಸ್ವರೂಪವನ್ನ ಪಡ್ಕೊಳ್ತಾ ಇದೆ, ಪದೇ ಪದೇ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಇನ್ನು ರಾಜ್ಯ ರಾಜಕಾರಣದಲ್ಲೂ ಕೂಡ ಜಾತಿ ಗಣತಿಯ ಕಿಚ್ಚು ಭುಗಿಲೆದ್ದಿದೆ. ಕಾಂಗ್ರೆಸ್ನಲ್ಲಿ ಜಾತಿ ಗಣತಿ ವರದಿಗೆ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಸ್ವಪಕ್ಷದಲ್ಲೇ ಅಂದ್ರೆ ಕಾಂಗ್ರೆಸ್ನಲ್ಲೇ ಜಾತಿ ಗಣತಿ ವರದಿ ಮಂಡನೆ ಆದ ಮೇಲೆ ಅಸಮಾಧಾನದ ಕಿಚ್ಚು ಕೂಡ ಭುಗಿಲೇಳ್ತಾ ಇದೆ. ಇನ್ನು ವರದಿಯಲ್ಲಿ ಲಿಂಗಾಯತ ಹಾಗೆ ಒಕ್ಕಲಿಗರ ಸಂಖ್ಯೆ ಕಡಿಮೆಯಾಗಿದೆ. ಹೀಗಾಗಿ ಲಿಂಗಾಯತ ಹಾಗೆ ಒಕ್ಕಲಿಗ ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರೋದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಾಳೆ ಒಕ್ಕಲಿಗರ ಶಾಸಕರ ಸಭೆಯನ್ನ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕರೆದಿದ್ದಾರೆ. ಹೀಗಾಗಿ ಈ ಸಭೆ ಏನಿದೆ ಇದು ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ನಡೆ ಏನಿರುತ್ತೆ ಇದು ಕೂಡ ತೀವ್ರ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇರೋದು. ಇನ್ನು ಈಗಾಗಲೇ ಜಾತಿ ಗಣತಿಯ ಕಿಚ್ಚೇನಿದೆ ದಿನದಿಂದ ದಿನಕ್ಕೆ ತನ್ನದೇ ಆದಂತಹ ಆಂಗಲ್ ಅನ್ನ ಪಡ್ಕೊಳ್ತಾ ಇದೆ. ಈ ಹಿಂದೆ ಕೂಡ ಅಂದ್ರೆ ಟೂ ತೌಸಂಡ್ ಫಿಫ್ಟೀನ್ ಎರಡ್ ಸಾವಿರದ ಹದಿನೈದರಲ್ಲಿ ಮೊದಲ ಬಾರಿಗೆ ಜಾತಿ ಗಣತಿ ಆಗಬೇಕು ಅನ್ನುವಂತ ಕೆಲವೊಂದಷ್ಟು ವರದಿಗಳು ರೆಡಿ ಆಗ್ತವೆ. ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಮಸೂದೆ ಕೂಡ ಹೊರಡಿಸಬೇಕು ಸಚಿವ ಸಂಪುಟ ಸಭೆಯಲ್ಲಿ ಅನ್ನುವಂತಹ ಮುಚ್ಚಿದ ಲಕೋಟೆಯಲ್ಲಿ ರಾಜ್ಯ ಸರ್ಕಾರಕ್ಕೂ ಕೂಡ ನೀಡಲಾಗುತ್ತೆ. ನಂತರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸವಾಲನ್ನ ತೆಗೆದುಕೊಳ್ತಾರೆ, ಜಾತಿ ಗಣತಿಯನ್ನ ಗುರುವಾರದ ದಿನ ಅನೌನ್ಸ್ ಕೂಡ ಮಾಡ್ತಾರೆ. ಆದ್ರೆ ಈ ವರದಿ ರಿಪೋರ್ಟ್ ಅನೌನ್ಸ್ ಆಗ್ತಾ ಇದ್ದಂತೆ ಲಿಂಗಾಯತ ಹಾಗೆ ಒಕ್ಕಲಿಗರ ಸಂಖ್ಯೆ ಕಡಿಮೆ ಬರುತ್ತೆ. ಅಂದ್ರೆ ಪರಿಶಿಷ್ಟ ಜಾತಿ ಮೊದಲ ಸ್ಥಾನವನ್ನ ಪಡ್ಕೊಂಡ್ರೆ ಮುಸ್ಲಿಂ ಸಮುದಾಯ ಎರಡನೇ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಹೀಗಾಗಿ ಲಿಂಗಾಯತ ಹಾಗೆ ಒಕ್ಕಲಿಗ ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರೋದು. ಯಾಕಂತ ಹೇಳಿದ್ರೆ ಈ ಜಾತಿ ಗಣತಿ ಅಥವಾ ಜನಗಣತಿಯನ್ನು ನಡೆಯುತ್ತೆ, ಇದರಿಂದ ಜನಜೀವನ ಹೇಗಿದೆ, ಯಾರ್ಯಾರು ಸರ್ಕಾರಿ ನೌಕರಿಯಲ್ಲಿದ್ದಾರೆ, ಅವರ ಜೀವನ ಮಟ್ಟ ಹೇಗಿದೆ, ಎಲ್ಲವೂ ಕೂಡ ಈ ರಿಪೋರ್ಟ್ ಹೇಳುತ್ತೆ. ಮುಂದಿನ ದಿನಗಳಲ್ಲಿ ಅವರಿಗೆ ಯೋಜನೆಯ ಫಲಾನುಭವಿಗಳನ್ನಾಗಿ ಕೂಡ ಮಾಡುತ್ತೆ. ಹಾಗೆ ಕೆಲವೊಂದಷ್ಟು ರಿಸರ್ವೇಶನ್ ಕೋಟಾ ಅಂತ ಏನ್ ಹೇಳ್ತೀವಿ ಇದು ಕೂಡ ಜಾತಿ ಗಣತಿಯಿಂದಲೇ ಆಗೋದು. ಹೀಗಾಗಿ ಇದೆಲ್ಲವನ್ನ ನೋಡ್ಕೊಂಡು ಲಿಂಗಾಯತ ಹಾಗೆ ಒಕ್ಕಲಿಗ ಸಮುದಾಯದ ನಾಯಕರು ಸ್ವಪಕ್ಷದಲ್ಲಿಯೇ ಕಿಡಿಕಾರ್ತಾ ಇದ್ದಾರೆ. ಅಂದ್ರೆ ನಮ್ಮ ಸಮುದಾಯದಲ್ಲಿ ಲೆಕ್ಕಾಚಾರ ಆಚೆ ಈಚೆ ಆಗಿದೆ ಅನ್ನುವಂತಹ ಕೆಲವೊಂದಷ್ಟು ಕೂಗು. ಇನ್ನು ಕ್ಯಾಬಿನೆಟ್ನಲ್ಲಿ ವರದಿ ಸ್ವೀಕಾರದ ಬೆನ್ನಲ್ಲೇ ಒಕ್ಕಲಿಗರು ಸಭೆಯನ್ನ ನಡೆಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಸೇರಿ ಸಚಿವರ ಕೈ ಸೇರಿದೆ ಜಾತಿ ಗಣತಿಯ ಪ್ರತಿ. ಜಾತಿ ಗಣತಿ ವರದಿಗೆ ಒಕ್ಕಲಿಗ ಸಮುದಾಯದವರು ಅಪಸ್ವರವನ್ನ ಅಪಸ್ವರ ಕೇಳಿ ಬರ್ತಾ ಇದೆ. ಇನ್ನು ವಿಶೇಷ ಸಂಪುಟ ಸಭೆ ಏನಿದೆ ಅದಕ್ಕೂ ಮುನ್ನ ಅಭಿಪ್ರಾಯವನ್ನ ಸಂಗ್ರಹ ಮಾಡುವಂತ ಸಭೆ ಇದು. ನಾಳೆ ದಿಢೀರ್ ಅಂತ ಸಭೆಯನ್ನ ಕರೆದಿರೋದು D C M D K Shivakumar. Vokkaliga ಶಾಸಕರ ಅಭಿಪ್ರಾಯಗಳು ಏನೇನಿದೆ ಎಲ್ಲವನ್ನ ಕೂಡ ಪಡ್ಕೊಳ್ತಾರೆ ಡಿ ಕೆ ಶಿವಕುಮಾರ್. ವರದಿಯಲ್ಲಿ ಏನೇನಿದೆ ಇಂಚಿಂಚು ಮಾಹಿತಿ ಬಗ್ಗೆ ಕೂಡ ಆ ಸಭೆಯಲ್ಲಿ ಚರ್ಚೆಯಾಗತ್ತೆ. ಇನ್ನು ಕ್ಯಾಬಿನೆಟ್ನಲ್ಲಿ ವರದಿ ಸ್ವೀಕಾರದ ಬೆನ್ನಲ್ಲೇ ಒಕ್ಕಲಿಗ ನಾಯಕರೆಲ್ಲರೂ ಕೂಡ ಸೇರ್ಕೊಂಡು ಸಭೆ ನಡೆಸ್ತಾ ಇದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಸೇರಿ ಸಚಿವರ ಕೈಗೆ ಈಗಾಗಲೇ ಜನಗಣತಿಯ ಪ್ರತಿ ಏನಿದೆ ಕೆಲವೊಂದಷ್ಟು ಪ್ರತಿಗಳು, ಡಾಕ್ಯುಮೆಂಟ್ಸ್ಗಳು ಕೂಡ ಕೈ ಸೇರಿದೆ. ಹಾಗಾಗಿ ಈ ಜಾತಿ ಗಣತಿ ವರದಿಗೆ ಒಕ್ಕಲಿಗರು ಅದರಲ್ಲೂ ಕೂಡ ಸ್ವಪಕ್ಷದಲ್ಲಿಯೇ ಕೆಲವೊಂದಷ್ಟು ಟೀಕೆ ಟಿಪ್ಪಣಿಗಳು ಕೂಡ ವ್ಯಕ್ತ ಆಗ್ತಾ ಇತ್ತು. ಹಾಗಾಗಿ ನಾಳೆ ನಡೆಯುವಂತಹ ಸಭೆಗೆ ತೀವ್ರ ಕುತೂಹಲ ಮೂಡ್ತಾ ಇರೋದು. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು. ಹನುಮಂತು, ಈಗಾಗಲೇ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಜಾತಿ ಗಣತಿಯ ವಿಚಾರವಾಗಿ ಒಂದಷ್ಟು ಬಿಕ್ಕಟ್ಟುಗಳು ಅಥವಾ ಒಂದಷ್ಟು ಒಡೆದ ಮನಸ್ಸುಗಳು ಸೃಷ್ಟಿಯಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಡಯಾನ, ಜಾತಿ ಜನಗಣತಿಯ ವರದಿ ಇಡೀ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಕಿಚ್ಚು ಹಚ್ಚಿದೆ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದು ಹೇಳಿದ್ರೆ ಈ ಒಂದು ವರದಿಯ ವಿಚಾರಕ್ಕೆ ಕಳೆದ ಹತ್ತು ವರ್ಷಗಳಿಂದ ಸಾಕಷ್ಟು ಆದಂಥ ತೀವ್ರವಾದಂಥ ವಿರೋಧಗಳಿತ್ತು, ಪರ ವಿರೋಧದ ಚರ್ಚೆ ಜೋರಾಗಿತ್ತು. ಆದಾಗ್ಯೂ ಕೂಡ ಎ I C C ನಾಯಕರ ಡೈರೆಕ್ಷನ್ ಮತ್ತು ಅವರ ಗ್ರೀನ್ ಸಿಗ್ನಲ್ ಸಿಗ್ತಿದ್ದಂಗೆನೆ ಸೇಮ್ ಸಿದ್ದರಾಮಯ್ಯ ಅವರು ಇದನ್ನು ಮಂಡಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಆದರೆ ಇದೀಗ ವರದಿ ಎಲ್ಲ ಸಚಿವರ ಕೈ ಸೇರಿದ ನಂತರದಲ್ಲಿ ಅದರಲ್ಲಿರುವಂತಹ ದತ್ತಾಂಶಗಳು ಹೊರಗಡೆ ಬರಲಿಕ್ಕೆ ಶುರುವಾದ ನಂತರದಲ್ಲಿ ಮತ್ತೆ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಈ ಸರ್ಕಾರದಲ್ಲಿರುವಂತಹ ಶಾಸಕರಾಗಿರ್ಬೋದು ಮತ್ತು ಸಚಿವರಾಗಿರ್ಬೋದು, ಈ ವಿಶೇಷವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರು ಮತ್ತು ಶಾಸಕರು ಎಲ್ಲರೂ ಕೂಡ ಒಂದಷ್ಟು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ ಬಹಳ ಸ್ಪಷ್ಟವಾಗಿ. ಯಾಕೆ ಅಂತಂದು ಹೇಳಿದ್ರೆ ಜಾತಿ ಜನಗಣತಿಯ ವಿಚಾರದಕ್ಕೆ ಪರವಾಗಿ ಸ್ವತಃ ರಾಹುಲ್ ಗಾಂಧಿ ಅವರು ಮತ್ತೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರುವಂತಹ ಕಾರಣಕ್ಕಾಗಿ, ಜೊತೆಗೆ ಚುನಾವಣಾ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಈ ವಿಚಾರವನ್ನ ಉಲ್ಲೇಖ ಮಾಡಿರುವಂಥ ಕಾರಣಕ್ಕಾಗಿ ಇದೀಗ ನುಂಗಲಾರದ ಬಿಸಿತುಪ್ಪವಾಗಿ ಪರಿಣಮಿಸಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆಗೆ ಸರ್ಕಾರದ ನಿಲುವುಗಳು, ಮತ್ತೊಂದು ಕಡೆಗೆ ಸಮುದಾಯದ ನಿಲುವು, ಎರಡೂ ನಿಲುವುಗಳನ್ನ ಯಾವ ರೀತಿ ನಾವು ಮಂಡಿಸಬೇಕು ಅನ್ನೋಂಥ ಗೊಂದಲದಲ್ಲಿ ಆ ಸಚಿವರಿದ್ದಂತೆ, ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರು ಶಾಸಕರಿದ್ದಂತೆ ಕಾಣಿಸುತ್ತೆ. ಆ ಕಾರಣಕ್ಕಾಗಿಯೇ ಏಪ್ರಿಲ್ ಹದಿನೇಳರಂದು ನಡೀತಾ ಇರುವಂತಹ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕಾಗಿಯೇ ಮೀಸಲಿಟ್ಟಿರುವಂತಹ ಸಚಿವ ಸಂಪುಟದಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಬೇಕು ಅನ್ನುವಂಥ ಕಾರಣಕ್ಕಾಗಿಯೇ ಇದೀಗ ವರದಿಯನ್ನು ಇಟ್ಕೊಂಡು ಚರ್ಚೆ ನಡೆಸಲಿಕ್ಕೆ ಮುಂದಾಗಿರುವಂಥದ್ದು. ಒಕ್ಕಲಿಗ ಸಮುದಾಯದ ಸಚಿವರು ಮತ್ತು ಶಾಸಕರೆಲ್ಲರೂ ಚರ್ಚೆಗೆ ಮುಂದಾಗಿದ್ದಾರೆ. ಸೇಮ್ ಟೈಮ್ ಲಿಂಗಾಯತ ಸಮುದಾಯದ ನಾಲ್ಕು ಮುಖಂಡರು ಕೂಡ ಇದನ್ನ ಚರ್ಚೆಗೆ ಮುಂದಾಗಿರುವಂಥದ್ದು. ನಾಳೆ ಸಂಜೆ D C M D K Shivakumar ಅವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನ ನಡೆಯುತ್ತೆ. ಆ ಸಭೆಯನ್ನ D C M D K Shivakumar ಅವರೇ ಕರೆದಿದ್ದಾರೆ. ಒಕ್ಕಲಿಗ ಸಮುದಾಯದ ವಿಧಾನ ಪರಿಷತ್ನ ಸದಸ್ಯರಾಗಿರ್ಬೋದು, ಶಾಸಕರಾಗಿರ್ಬೋದು ಮತ್ತೆ ಸಚಿವರಾಗಿರ್ಬೋದು, ಇವರೆಲ್ಲರನ್ನೂ ಕರೆದು ವರದಿಯಲ್ಲಿ ಒಂದು ಏಪ್ರಿಲ್ ಹದಿನೇಳಕ್ಕೆ ಹೋಗುವಂತ ಸಂದರ್ಭದಲ್ಲಿ ನಮ್ಮ ನಿಲುವು ಯಾವ ರೀತಿ ಇರಬೇಕು ಅನ್ನೋಂಥ ಚರ್ಚೆಗಳನ್ನ ಮಾಡ್ತಾರೆ.
Okay okay
ಮತ್ತೊಂದು ಕಡೆಗೆ ವೀರಶೈವ ಮಹಾಸಭಾದವರು ಕೂಡ ಒಂದು ಇದಕ್ಕೆ ಅಂತ ನಿವೃತ್ತ ನ್ಯಾಯಾಧೀಶರ ತಜ್ಞರ ಸಮಿತಿ ಒಂದು ನ್ಯಾಯಾಧೀಶರ ಸಮಿತಿಯನ್ನ ಮಾಡಲಿಕ್ಕೆ ಮುಂದಾಗಿದೆ. ಅಲ್ಲಿ ತಜ್ಞರ ಅಭಿಪ್ರಾಯ ಏನು ಕೊಡ್ತಾರೆ ಅದನ್ನ ಏಪ್ರಿಲ್ ಹದಿನೇಳರಂದು ನಡೆಯುವಂತ ಕ್ಯಾಬಿನೆಟ್ನಲ್ಲಿ ಮಂಡಿಸಲಿಕ್ಕೆ ಒಂದು ಚಿಂತನೆ ನಡೆಸ್ತಾ ಇರುವಂತದ್ದು ಡಯಾನ.
ಓಕೆ, ಈಗಾಗಲೇ ಒಕ್ಕಲಿಗರ ಸಭೆಯನ್ನ ಪ್ರತ್ಯೇಕವಾಗಿ ಡಿ ಕೆ ಶಿವಕುಮಾರ್ ಮಾಡಬೇಕು ಅಂತ ಒಂದ್ ಕಡೆ ಯೋಜನೆಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಎಫೆಕ್ಟ್ ಆಗುತ್ತೆ ಅಥವಾ ಜಾತಿ ಗಣತಿ ಮೇಲೆ ಎಫೆಕ್ಟ್ ಆಗುತ್ತೆ? ಮುಂದಿನ ದಿನಗಳಲ್ಲಿ ಈ ಜಾತಿ ಗಣತಿ ಹೇಗೆ ಸ್ಫೋಟವಾಗುತ್ತೆ?
ಡಯಾನ, ಜಾತಿ ಜನಗಣತಿ ಈಗಾಗಲೇ ಸ್ಫೋಟ ಆಗಿದೆ. ಸ್ಫೋಟ ಆಗಿರುವಂತಹ ಕಾರಣಕ್ಕಾಗಿ ಅದರ ಸ್ಪಾರ್ಕ್ನೆಸ್ ನಮಗೆ ಆಂತರಿಕವಾಗಿ ನಡೀತಾ ಇದೆ. ಮೇಲ್ನೋಟಕ್ಕೆ ಇನ್ನೂ ಕೂಡ ಅದರ ಏನು ಒಂದಷ್ಟು ಅದರ ಗಂಭೀರತೆ ಏನಿದೆ, ಅದರ ಗಂಭೀರತೆ ತೀವ್ರತೆ ಒಳಗೊಳಗೆ ಶುರುವಾಗಿದೆ. ಏಪ್ರಿಲ್ ಹದಿನೇಳರ ನಂತರ ಅದು ಹೆಚ್ಚಾಗಿ ಹೊರಗೆ ಬರುವಂತಹ ಸಾಧ್ಯತೆಗಳಿದಾವೆ. ಆ ಕಾರಣಕ್ಕಾಗಿಯೇ ಏಪ್ರಿಲ್ ಹದಿನೇಳರಂದು ನಡೀತಾ ಇರುವಂತಹ ಸಭೆಗೆ ಯಾವ ರೀತಿ ನಾವು ಹೋಗಬೇಕು ಅನ್ನುವಂತಹ ಚರ್ಚೆಯನ್ನ ನಡೆಸಲಿಕ್ಕೇನೆ ಈಗ ಸಭೆಯನ್ನ ಸೇರ್ತಾ ಇರುವಂತದ್ದು. ನಾಳೆ ಒಕ್ಕಲಿಗರ ಸಮುದಾಯದ ಒಂದು ಸಭೆಯನ್ನ ಒಕ್ಕಲಿಗರ ಸಂಘದಲ್ಲಿ ಹನ್ನೆರಡು ಗಂಟೆಗೆ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಸಾಯಂಕಾಲ D C M D K Shivakumar ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ನಲ್ಲಿರುವಂತಹ ಒಕ್ಕಲಿಗ ಶಾಸಕರು ಸಚಿವರೆಲ್ಲರೂ ಸೇರ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ವೀರಶೈವ ಮಹಾಸಭಾದವರು ಏನಿದ್ದಾರೆ ಆ ಒಂದು ನಿವೃತ್ತ ನ್ಯಾಯಾಧೀಶರ ಒಂದು ಸಮಿತಿಯನ್ನ ಮಾಡಿ ಈ ವರದಿಯ ಕೂಲಂಕುಷವನ್ನು ಚರ್ಚೆ ಮಾಡಿ ಆ ಚರ್ಚೆ ಒಂದು ಕಾನೂನಾತ್ಮಕ ಅಭಿಪ್ರಾಯಗಳೇನು, ಯಾವ ರೀತಿ ಇದನ್ನ ನಾವು ಹೇಳಬೇಕು, ಸಮುದಾಯದ ನಿಲುವನ್ನು ಯಾವ ರೀತಿ ಸಮ ಸಂಪುಟದಲ್ಲಿ ನಾವು ತೀರ್ ತಿಳಿಸಬೇಕು ಅನ್ನೋಂತಹ ಒಂದಷ್ಟು ಚರ್ಚೆಗಳನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದಂತಹ ವಿಚಾರ ಏನಂತಂದು ಹೇಳಿದ್ರೆ, ಸಿ ಎಂ ಸಿದ್ದರಾಮಯ್ಯ ಅವರು ಇಷ್ಟು ದೊಡ್ಡ ಮಟ್ಟದ ರಿಸ್ಕ್ ಅನ್ನ ಯಾಕೆ ತೆಗೆದುಕೊಳ್ಳೋಕೆ ಮುಂದಾದ್ರು ಅಂತಂದು ಹೇಳಿದ್ರೆ, ಕಳೆದ ಅನೇಕ ದಿನಗಳಿಂದನೂ ಕೂಡ ಈ ಹಿಂದೆ ಎರಡು ಮೂರು ಬಾರಿನೂ ಕೂಡ ಕ್ಯಾಬಿನೆಟ್ಗೆ ತರುವಂತಹ ಹೊತ್ತಿನಲ್ಲೇ ತೀವ್ರವಾದಂತಹ ವಿರೋಧ ವ್ಯಕ್ತ ಆಯಿತು ಅನ್ನೋ ಕಾರಣಕ್ಕಾಗಿಯೇ ತಡೆ ಹಿಡಿಯಲಾಯಿತು. ಯಾವಾಗ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಈ ವಿಚಾರ ಮಾತಾಡಿದ್ರು, ರಾಹುಲ್ ಗಾಂಧಿ ಅವ್ರ ಜೊತೆಗೆ ಈ ವಿಚಾರವನ್ನ ಮಾತಾಡಿದ್ರು, same time A I C C ಅಧಿವೇಶನದ ಸಂದರ್ಭದಲ್ಲೂ ಕೂಡ ಹಿಂದುಳಿದ ವರ್ಗಗಳನ್ನ ನಾವು ಹೆಚ್ಚು ಫೋಕಸ್ ಮಾಡಬೇಕು ಅನ್ನೋಂಥ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತ ಆಯಿತು. ಆ ಒಂದು ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಒಂದಷ್ಟು ಆನೆ ಬಲೆ ಸಿಕ್ಕಂತೆ ಕಾಣಿಸುತ್ತೆ.
Okay,
ಅದೇ ಧೈರ್ಯದ ಮೇಲೆ ಈಗ ಕ್ಯಾಬಿನೆಟ್ನ ಮುಂದೆ ಮಂಡಿಸೋ ಕೆಲಸವನ್ನ ಮಾಡಿರುವಂಥದ್ದು Diana.
exactly. Okay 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 thank you Hanumanthu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನಷ್ಟು ಸುದ್ದಿ ನೋಡೋಣ ಮತ್ತೊಂದು ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier.
Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six double zero double five. Our website, hello power dot in. Mail I D, reaches at the rate of hello power dot in. Office number zero eight zero two double three double two double six nine. Customer care number one eight double zero five six nine double two double seven.
Welcome back. Bengaluru ಪೊಲೀಸರ ಭರ್ಜರಿ ಕಾರ್ಯಾಚರಣೆಯಿಂದ ಕೊನೆಗೂ ಕಾಮುಕ ಅರೆಸ್ಟ್ ಆಗಿದ್ದಾನೆ. ಈ ಘಟನೆ ಸದ್ದುಗುಂಟೆ ಪಾಳ್ಯದಲ್ಲಿ ನಡೆದಿತ್ತು. ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಕಾಮುಕ ಅರೆಸ್ಟ್ ಆಗಿರುವುದು. ಬೆಂಗಳೂರು ಪೊಲೀಸರ ಭರ್ಜರಿ ಕಾರ್ಯಾಚರಣೆಯಿಂದ ಕೊನೆಗೂ ಕಾಮುಕನನ್ನ ಎಡೆಮುರಿ ಕಟ್ಟಿದ್ದಾರೆ ಖಾಕಿ ಪಡೆ. ಸುದ್ದುಗುಂಟೆ ಪಾಳ್ಯದಲ್ಲಿ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಹತ್ತು ದಿನಗಳ ಬಳಿಕ ಕೇರಳದಲ್ಲಿ ಆರೋಪಿ ಅರೆಸ್ಟ್ ಆಗಿರುವುದು. ಇನ್ನು ಕೇರಳದಿಂದ ಆರೋಪಿಯನ್ನ ಕರೆತಂದು ಪೊಲೀಸರು ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಏಪ್ರಿಲ್ ಮೂರನೇ ತಾರೀಕು ದೌರ್ಜನ್ಯ ನಡೆದಿತ್ತು ಒಬ್ಳು ಯುವಕಿ ಯುವತಿಯ ಮೇಲೆ. ಅದಾದ ಮೇಲೆ ಹತ್ರ ಹತ್ರ ಹತ್ತು ದಿನಗಳಾಗಿತ್ತು, ಇಲ್ಲಿವರೆಗೂ ಕೂಡ ಆರೋಪಿ ಸಿಕ್ಕಿರ್ಲಿಲ್ಲ. ಈ ಸ್ಟೋರಿನ ಹೇಳ್ತಾ ಹೋಗೋದಾದ್ರೆ ಕಂಪ್ಲೀಟ್ ಸ್ಟೋರಿ ಏನಿದೆ ಸಿನಿಮೀಯ ರೀತಿಯಲ್ಲಿದೆ, ಹೇಳ್ತಾ ಹೋಗ್ತೀವಿ. ಇನ್ನು ಈ ಆರೋಪಿ ಈ ಕುಕೃತ್ಯವನ್ನ ಮಾಡಾದ ಮೇಲೆ ಕೇರಳಕ್ಕೆ ತಲೆಮರೆಸ್ಕೊಂಡಿದ್ದ. ಕೇರಳದಲ್ಲಿ ಆತನ ಸ್ನೇಹಿತ ಕೂಡ ಇದ್ದ. ಹಾಗಾಗಿ ಹತ್ತು ದಿನಗಳ ಭರ್ಜರಿ ಕಾರ್ಯಾಚರಣೆಯ ನಂತರದಲ್ಲಿ ಈ ಆರೋಪಿ ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಏನು ಎಸಗಿದ್ದ, ನಂತರದಲ್ಲಿ ಕೇರಳದಲ್ಲಿ ತಲೆ ತಪ್ಪಿಸ್ಕೊಂಡಿದ್ದ. ಏನಕ್ಕೆ ಕೇರಳಕ್ಕೆ ಹೋಗಿದ್ದ? ಕೇರಳದಲ್ಲಿ ಆತನಿಗೆ ಗೊತ್ತಿದ್ದವರು ಅಥವಾ ಗುರುತು ಪರಿಚಯ ಇದ್ದವರು ಯಾರಿದ್ರು? ಅಥವಾ ಈ ಆರೋಪಿ ಹತ್ತು ದಿನಗಳ ಆದ ಮೇಲೆ ಹೇಗ್ ಸಿಕ್ಕಾಕೊಂಡ? ಆ ಭರ್ಜರಿ ಕಾರ್ಯಾಚರಣೆ ಹೇಗಿತ್ತು? ಪೊಲೀಸರಿಗೆ ಸಿಕ್ಕಂತಹ ಆ ಪಿನ್ ಟು ಪಿನ್ ಮಾಹಿತಿಗಳು ಏನಿದೆ ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀವಿ. ಇನ್ನು ಈ ಹಿಂದೆ ಹತ್ತು ದಿನಗಳ ಹಿಂದೆ ಸುದ್ದುಗುಂಟೆ ಪಾಳ್ಯದಲ್ಲಿ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿತ್ತು. ಈ ಕೇಸ್ನ ಸಂಬಂಧ ಆರೋಪಿ ಸಂತೋಷ್ ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೂಡ ತೆಗೆದುಕೊಳ್ಳಲಾಗಿದೆ. ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಹೊರಡಿಸಿರೋದು. ಸುದ್ದುಗುಂಟೆ ಪಾಳ್ಯದಲ್ಲಿ ಯುವತಿಗೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದಂತಹ ಕೇಸ್ ಇದು. ಇನ್ನು ಆರೋಪಿ ಸಂತೋಷನನ್ನ ಈಗ ಐದು ದಿನಗಳ ಕಾಲ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಈ ಐದು ದಿನಗಳ ಕಾಲ ಕೆಲವೊಂದಷ್ಟು ವಿಚಾರಣೆ ನಡೆಯುತ್ತೆ, ಹೀಗಾಗಿ ಕಸ್ಟಡಿ ತೆಗೆದುಕೊಳ್ಳಬಹುದು ಅಂತ ಕೋರ್ಟ್ ಕೂಡ ಆದೇಶ ನೀಡಿದೆ. ಈ ಕೇಸನ್ನ ಮೊದಲಿನಿಂದ ಹೇಳ್ಕೊಂಡು ಬರೋದಾದ್ರೆ ಏಪ್ರಿಲ್ ಮೂರನೇ ತಾರೀಕು ಮೊದಲ ಬಾರಿಗೆ ಆತ ಒಬ್ಬ ಯುವಕಿಯ ಯುವತಿಯ ಮೇಲೆ ದೌರ್ಜನ್ಯವನ್ನ ಎಸಗಿರ್ತಾನೆ. ನಂತರದಲ್ಲಿ ಯಾವಾಗ ವಿಚಾರ ಪೊಲೀಸರಿಗೆ ಗೊತ್ತಾಯ್ತೋ ಆತ ತಲೆಮರೆಸ್ಕೊಂಡಿರ್ತಾನೆ. ಈ ಎಲ್ಲಾ ಕೇಸ್ನ ರೂವಾರಿ ಯಾರು ಅಂತ ಹೇಳಿದ್ರೆ ಆ ಯುವಕ ಅಂದ್ರೆ ಸಂತೋಷ್ನ ಲವ್ವರೇ ಆಗಿರ್ತಾಳೆ. ಅಂದ್ರೆ ಆತ ತಲೆಮರೆಸ್ಕೊಂಡು ಹೋಗೋದಕ್ಕೆ ಜೊತೆಗೆ ಪೊಲೀಸರಿಗೆ ಎಲ್ಲಿ ಮಾಹಿತಿ ಸಿಗ್ತಾ ಇದೆ, ನೆಟ್ವರ್ಕ್ ಅಲ್ಲಿದೆ ಇಲ್ಲಿದೆ ಅಂತ ಗೊತ್ತಾಗ್ತಾ ಇದ್ದಂತ ಹೊತ್ನಲ್ಲೇ ಪೊಲೀಸರಿಗೆ ಮಾಹಿತಿ ಸಿಗ್ತಾ ಇದೆ, ನೀನಲ್ಲಿಂದ ತಪ್ಪಿಸ್ಕೋ ಅಂತ ಹಿಂಟ್ ಕೊಡ್ತಾ ಇದ್ದಿದ್ದೆ ಅವಳ ಗರ್ಲ್ ಫ್ರೆಂಡ್. ನಂತರದಲ್ಲಿ ಅನುಮಾನವೇ ಬರಬಾರ್ದು ಅಂತ ಇನ್ನೊಂದು ಫೋನ್ ನಂಬರ್ನ ಕೂಡ ತಂದು ಕೊಟ್ಟಿರ್ತಾಳೆ. ನಂತರದಲ್ಲಿ ಪೊಲೀಸರು ಕೂಡ ಏನ್ ಸುಮ್ನೆ ಕೂತ್ಕೊಂಡಿರೋದಿಲ್ಲ, ಟ್ರೇಸ್ ಮಾಡ್ತಾ ಇರ್ತಾರೆ. ಆ ಹೊತ್ನಲ್ಲಿ ಈ ಸಂತೋಷ್ ಏನಿದ್ದಾನೆ ಅವನು ಕಾಲ್ ಮಾಡಿದಾಗ ಅವರ ತಾಯಿಗೆ ಸಿಕ್ಕಿ ಬಿದ್ದಿರೋದು. ಇನ್ನು ಈತನನ್ನ ಕೂಡ ಈಗ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಐದು ದಿನಗಳ ಕಾಲ ಕಸ್ಟಡಿಗೂ ಕೂಡ ಕೋರ್ಟ್ ನೀಡಿರೋದು. ಇನ್ನು ಎಸ್ ಜಿ ಪಾಳ್ಯದಲ್ಲಿ ಇವತ್ತಿಗೆ ಲೈಂಗಿಕ ಕೇಸ್ ಏನು ನಡೆದಿತ್ತು, ಈ ಆರೋಪಿ ಜೊತೆ ಪ್ರೇಯಸಿಯನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ಪ್ರೇಯಸಿಯನ್ನ ಬಂಧಿಸಿ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು. ಅಂದ್ರೆ ಈ ಆರೋಪಿ ಸಂತೋಷ ತಲೆಮರೆಸ್ಕೊಳ್ಳೋದಕ್ಕೆ, ಪರಾರಿ ಆಗೋದಕ್ಕೆ ಸಹಾಯ ಮಾಡಿರೋದೇ ಪ್ರೇಯಸಿ. ಸಂತೋಷ್ ಜೊತೆ ಕೇರಳಕ್ಕೂ ಕೂಡ ಈ ಪ್ರೇಯಸಿ ಪ್ರಯಾಣ ಮಾಡಿದ್ದಾಳೆ. ಅಂದ್ರೆ ಕೇರಳದ ಕೋಜಿಕೋಡ್ನಲ್ಲಿ ಆರೋಪಿ ಸಂತೋಷ್ ತಂಗಿದ್ದ. ಯಾರ ಮನೆಯಲ್ಲಿ ತಂಗಿದ್ದ, ಅಷ್ಟೊಂದು ಹೆಲ್ಪ್ ಮಾಡೋದಕ್ಕೆ ಯಾರಿದ್ರು, ಅದು ಕೂಡ ಇಂಟ್ರೆಸ್ಟಿಂಗ್ ಹೇಳ್ತಾ ಹೋಗ್ತೀವಿ. ಇನ್ನು ಮೊಬೈಲ್ ನಂಬರ್ ಅನ್ನ ಟ್ರೇಸ್ ಮಾಡಿ ಲೊಕೇಶನ್ ಅನ್ನ ಖಾಕಿ ಪಡೆ ಪಡ್ಕೊಂಡಿದ್ರು. ಇನ್ನು ಲೊಕೇಶನ್ ಆಧಾರದ ಮೇಲೆ ಕೇರಳದಲ್ಲಿ ಆರೋಪಿ ಬಂಧನವಾಗಿರೋದು. ಅಂದ್ರೆ ಹೇಳ್ತಾ ಇದ್ವಿ ಕೇರಳಕ್ಕೆ ಹೇಗೆ ಹೋದ, ಯಾರು ಇದ್ರು ಅನ್ನುವಂತ ಆಧಾರದ ಮೇಲೆ ಹೋದ ಅಂತ ನೋಡೋದಾದ್ರೆ, ಅವನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಕೇರಳದ ಯುವಕನೊಬ್ಬ ಫ್ರೆಂಡ್ ಆಗಿದ್ದ, ಸ್ನೇಹಿತನಾಗಿದ್ದ. ಹಾಗಾಗಿ ಆತ ನನಗೆ ಆಶ್ರಯ ಕೊಡ್ತಾನೆ ಅನ್ನುವಂತ ಕಾರಣಕ್ಕೆ ಅಲ್ಲಿ ತಲೆಮರೆಸ್ಕೊಂಡಿದ್ದ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಶರತ್, ಈ ಒಂದು ಸುದ್ದುಗುಂಟೆ ಪಾಳ್ಯದ ಕೇಸ್ ಏನಿದೆ, ಯುವತಿ ಮೇಲಿನ ದೌರ್ಜನ್ಯದ ಕೇಸನ್ನ ನೋಡ್ತಾ ಇದ್ರೆ ಸಿನಿಮೀಯ ಸ್ಟೈಲ್ ನಲ್ಲಿದೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್?
ಡಯಾನಾ, ಈ ಒಂದು ಪ್ರಕರಣ ಬೆಂಗಳೂರಿನಲ್ಲಿ ನಡೆದಂತಹ ಪ್ರಕರಣ ರಾಜ್ಯಾದ್ಯಂತ ಸದ್ದು ಮಾಡುವಂತಹ ಕೆಲಸವನ್ನ ಮಾಡಿತ್ತು. ಸುದ್ದುಗುಂಟೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏಪ್ರಿಲ್ ಮೂರನೇ ತಾರೀಕು ಯುವತಿಯ ಮೇಲೆ ದೌರ್ಜನ್ಯ ಎಸಗಿದಂತಹ ಆರೋಪಿಯನ್ನ ಬರೋಬ್ಬರಿ ಹತ್ತು ದಿನಗಳ ಬಳಿಕ ಪೊಲೀಸರು ಬಂಧನವನ್ನ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ಕೂಡ ಕೇರಳದಲ್ಲಿ ಹೋಗಿ ಬಂಧನವನ್ನ ಮಾಡ್ಕೊಂಡು ಬರುವಂತಹ ಕೆಲಸವನ್ನ ಸದ್ಯಕ್ಕೆ ಮಾಡಿರುವಂತದ್ದು ಪೊಲೀಸರು. ಏನು ಏಪ್ರಿಲ್ ಮೂರನೇ ತಾರೀಕು ಘಟನೆ ನಡೆದಂತಹ ವೇಳೆಯಲ್ಲಿ ಸಂಪೂರ್ಣವಾಗಿ ಅಲ್ಲಿಂದ ಎಸ್ಕೇಪ್ ಆಗುವಂತಹ ಕೆಲಸವನ್ನ ಆರೋಪಿ ಮಾಡ್ತಾನೆ. ಆತನ ಹೆಸರು ಸಂತೋಷ್. ಅಲ್ಲಿಂದ ಒಂದು ಬೈಕ್ನ ಮೂಲಕ ಹೊರಟಂತವನು ತದನಂತರ ಬಟ್ಟೆ ಮತ್ತೆ ವಾಹನವನ್ನ ಬದಲಾಯಿಸಿಕೊಂಡು ಅಲ್ಲಿಂದ ಸಂಪೂರ್ಣವಾಗಿ ಸಂಚಾರವನ್ನ ಮಾಡ್ತಾನೆ. ತದನಂತರ ಕೇರಳದ ಸ್ನೇಹಿತನೊಬ್ಬನಿಗೆ ಕರೆಯನ್ನ ಮಾಡಿಕೊಂಡು ಅಲ್ಲಿಗೆ ಆತ ಇಲ್ಲಿ ಬೆಂಗಳೂರಲ್ಲಿ ಕೆಲಸವನ್ನ ಮಾಡ್ತಿರುವಂತಹ ವೇಳೆಯಲ್ಲಿ, ಡ್ರೈವಿಂಗ್ ಕೆಲಸವನ್ನ ಮಾಡುವಂತಹ ವೇಳೆಯಲ್ಲಿ ಆತನಿಗೆ ಈಗ ಆ ಕೇರಳದ ಸ್ನೇಹಿತ ಪರಿಚಯ ಆಗಿರ್ತಾನೆ. ಆತನನ್ನ ಭೇಟಿ ಆಗೋದಕ್ಕೆ ಅಂತೇಳಿ ಅಲ್ಲಿಗೆ ತೆರಳುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ ಸಂತೋಷ್. ಅಲ್ಲಿ ಹೋಗಿ ಕೋಜಿಕೋಡ್ನ ಬಳಿ ಒಂದು ರೂಮ್ನಲ್ಲಿ ವಾಸ ಇರ್ತಾನೆ ಎನ್ನುವಂತ ಒಂದು ಮಾಹಿತಿ ಇರುವಂತದ್ದು.
ಅದೇ ಸಂದರ್ಭದಲ್ಲಿ ಸುದ್ಗುಂಟೆಪಾಳ್ಯ ಪೊಲೀಸರು ಎರಡು ತಂಡಗಳನ್ನಾಗಿ ರಚನೆಯನ್ನ ಮಾಡಿಕೊಂಡು ಹುಡುಕಾಟವನ್ನು ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಹೋಗಿ ಅರೆಸ್ಟ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ. ಆದ್ರೆ ಈ ಪ್ರಕರಣದ ಹಿಂದೆ ಇನ್ನೊಂದು ಲವ್ ಕಹಾನಿಯು ಕೂಡ ಸದ್ಯಕ್ಕೆ ಕಾಣ್ತಾ ಇರುವಂತದ್ದು. ಕಾರಣ ಏನಂತ ಹೇಳಿದ್ರೆ, ಒಬ್ಬ ಆಕೆಯ ಆತನ ಪ್ರೇಯಸಿ ಒಬ್ರು ಈತನಿಗೆ ಸಪೋರ್ಟ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆಕೆಯೂ ಕೂಡ ಹೋಮ್ ಗಾರ್ಡ್ ಕೆಲಸವನ್ನ ಮಾಡ್ತಾ ಇದ್ರು. ಆತ ಈ ಸಂತೋಷ ತಪ್ಪಿಸಿಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡುವಂತಹ ಕೆಲಸವನ್ನ ಆಕೆ ಮಾಡಿದ್ಲು. ಯಾವ ರೀತಿಯಾಗಿ ಎಲ್ಲಿಂದ ತೆರಳಬೇಕು, ಹಾಗೆ ಈ ಪೊಲೀಸರು ಯಾವ ರೀತಿಯಾಗಿ ಇವನನ್ನ ಟ್ರೇಸ್ ಮಾಡ್ತಿದ್ದಾರೆ ಎನ್ನುವಂಥ ಒಂದು ವಿಚಾರವನ್ನು ಕೂಡ ಆಕೆ ಆತನಿಗೆ ಹೇಳುವಂತಹ ಕೆಲಸವನ್ನ ಮಾಡ್ತಿದ್ಲು. ಜೊತೆಗೆ ಒಂದು ಸಿಮ್ ಕಾರ್ಡ್ ಅನ್ನು ಕೂಡ ಖರೀದಿಯನ್ನ ಮಾಡಿ ಕೊಟ್ಟಿರ್ತಾಳೆ. ಅದೇ ಸಿಮ್ ಕಾರ್ಡ್ನ ಮೂಲಕವಾಗಿ ತದನಂತರ ಆರೋಪಿ ಸಂತೋಷ್ ತನ್ನ ತಾಯಿಗೆ ಫೋನ್ ಮಾಡಿ ವಿಚಾರವನ್ನ ತಿಳಿಸ್ತಾನೆ ಎನ್ನುವಂಥ ಒಂದು ಮಾಹಿತಿ ಇರುವಂಥದ್ದು. ಅದರ ಆಧಾರದ ಮೇಲೆ ಸುದ್ಗಂಟಪಾಳ್ಯ ಪೊಲೀಸರು ಆತನನ್ನ ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಹಾಗೆ ಕೋಝಿಕೋಡ್ನ ಬಳಿ ಅರೆಸ್ಟ್ ಮಾಡೋದಕ್ಕೆ ತೆರಳದಂತಹ ಸಂದರ್ಭದಲ್ಲಿ ಈ ಯುವತಿ ಏನಿದ್ದಾಳೆ ಆಕೆಯೂ ಕೂಡ ಸಂತೋಷ್ ಜೊತೆಗೆ ಆ ಕೇರಳಕ್ಕೆ ತೆರಳಿದ್ದಾಳೆ ಎನ್ನುವಂಥ ಒಂದು ಮಾಹಿತಿ ಆ ಪೊಲೀಸರು ಪಡ್ಕೊಂಡಿರ್ತಾರೆ. ಅದರ ಆಧಾರದ ಮೇಲೆ ಆರೋಪಿಯನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ಆರೋಪದ ಮೇಲೆ ಸದ್ಯ ಆ ಯುವತಿಯನ್ನು ಕೂಡ ಪೊಲೀಸರು ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ತನಿಖೆಯನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಈ ಹಿಂದೆಯೂ ಕೂಡ ಕೆಲವೊಂದಿಷ್ಟು ಘಟನೆಗಳ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿರುವಂತಹ ಮಾಹಿತಿ ಸಂತೋಷ್ ಬಗ್ಗೆ ಇರುವಂತಹ ಕಾರಣದಿಂದಾಗಿ ಆತನ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿದಂತಹ ವೇಳೆಯಲ್ಲಿ ಐದು ದಿನ ಪೊಲೀಸ್ ಕಸ್ಟಡಿಗೂ ಕೂಡ ನ್ಯಾಯಾಲಯ ಕೊಟ್ಟಿರುವಂತದ್ದು. ಅದರ ಆಧಾರದ ಮೇಲೆ ಸಂಪೂರ್ಣವಾಗಿ ತನಿಖೆಯನ್ನು ನಡೆಸುವಂತಹ ಕೆಲಸವನ್ನು ಪೊಲೀಸರು ಮಾಡ್ತಾ ಇರುವಂತದ್ದು. Diana.
Okay, thank you Sharath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ashwaveega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಎಲ್ಲವೂ ವೈಜ್ಞಾನಿಕ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ವೀಕ್ಷಕರೇ, ನಮ್ಮ ಹಿರಿಯರು ಮತ್ತು ಪೂರ್ವಜರು ನಮ್ಮ ಧಾರ್ಮಿಕ ನಂಬಿಕೆ ಮತ್ತು